ಏನಾದ್ರು ಹೇಳು, ಏನಾದ್ರು ಹೇಳು.
ಏನು ಹೇಳಿ?
ಹೇಳಬೇಕು.
ಕಾಳನಿಗೆ ಸುಲ್ಕೊಂತ ಇರ್ತೀವಿ. ಸುಲಿದ್ಬಿಟ್ಟು ಬಸ್ಸಾರಾದರೂ ಮಾಡ್ಬೋದು, ಕಾಳುಳ್ಳಿ ಸಾರಾದರೂ ಮಾಡೋಣ, ಇಲ್ಲ ಪಲ್ಯ ಮಾಡಿಬಿಟ್ಟು ತಿಂದರೂ ಆಯಿತು. ಈ ಪಲ್ಯದಲ್ಲಿ ಬಂದಿದ್ದ ನೀರನ್ನ ರಸ ಮಾಡ್ಕೊಂಡು ತಿಂದ್ಬಿಡೋಣ, ಆಯಿತಾ? ರಸ ಅಂತೂ ಸೂಪರಾಗಿರುತ್ತೆ, ಬಸ್ಸಾರಂತೂ ಇನ್ನೂ ಸೂಪರ್. ಈ ಕಾಳು ಒಂದೇ ಅಲ್ಲ, ಇದ್ರ ಜೊತೆ ತರಕಾರಿನೂ ಹಾಕೋಬೇಕು, ಇನ್ನೂ ಸಖತ್ತಾಗಿರುತ್ತೆ. ಕಾಳು ಜೊತೆನಲ್ಲಿ ಮಿಕ್ಸ್ ತರಕಾರಿ ಹಾಕಿ ತಿನ್ಬೋದು, ಇಲ್ಲ ಬರೀ ಕಾಳು ಬೇಕಾದ್ರೂ ಹಾಕೊಬೋದು. ಅಲಸಂದಿ ಕಾಳು, ಹುರುಳಿಕಾಳು ಎಲ್ಲ ಸೇರಿಸಿ ಹಾಕೋಬೋದು. ಹಸಿ ಕಾಳುಗಳು ತಿಂದಷ್ಟು ಹೆಲ್ತ್ಗೆ ಒಳ್ಳೆಯದು. ಅದಕ್ಕೆ ಆದಷ್ಟು ಹಸಿ ಕಾಳನ್ನ ಹೆಚ್ಚಾಗಿ ತಿನ್ನೋಣ. ಇದೆಲ್ಲ ಸುಲಿದ್ಬಿಟ್ಟು ಇಟ್ತೀನಿ. ನೋಡಿ.